Belagavi ಮಹಾನಗರದ ಅಧ್ಯಕ್ಷರು ಸಹೋದರಿಯಾಗಿರುವಂತಹ ಗೀತಾ ಸುತಾರ್ ಅವರೇ, belagavi ಗ್ರಾಮಾಂತರ ಜಿಲ್ಲೆಯ belagavi ಮಹಾನಗರದ ಪ್ರಧಾನ ಕಾರ್ಯದರ್ಶಿಗಳು, ನಗರ ಸೇವಕರು ಆಗಿರುವಂಥ ರಾಜಶೇಖರ್ ಡೋನಿ, ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಮಲ್ಲಿಕಾರ್ಜುನ್ ಅವರೇ, ಮತ್ತೆ ನಮ್ಮ ಸಚಿನ್ ಕಡಿ ಅವರೇ, ಮತ್ತೆ ನನ್ನ ಎಲ್ಲ ಮಾಧ್ಯಮದ ಮಿತ್ರರೇ, ಬಹಳ ದಿವಸಗಳ ನಂತರ ನಿಮ್ಮನ್ನ ಒಂದು ಸುಂದರವಾದಂತಹ ವೇಳೆಯಲ್ಲಿ ನಾವು ನಿಮ್ಮನ್ನ ಭೇಟಿಯಾಗ್ತಾ ಇದ್ದೇವೆ. ಒಂದು ಎರಡು ವಿಚಾರಗಳ ಕುರಿತು ಕಾಂಗ್ರೆಸ್ಸದ ನಾಯಕತ್ವದ ವಿರುದ್ಧ ಬಂಡೆದ್ದಿದ್ದಾರೆ. ಅನುದಾನ ಬರ್ತಾ ಇಲ್ಲ. ಇಲ್ಲಿಯವರೆಗೂ ಕಾಂಗ್ರೆಸ್ ಶಾಸಕರೇ ಬಹಳ ದೊಡ್ಡ ಪ್ರಮಾಣದಲ್ಲಿ ಅವರ ಅವ್ಯವಸ್ಥೆಯ ಕುರಿತು ಧ್ವನಿಯನ್ನ ಎತ್ತಿದ ಮೂಲಕ ಇವತ್ತು ಎಲ್ರಿಗೂ 50 ಕೋಟಿ ರೂಪಾಯಿಗಳ ಅನುದಾನವನ್ನು ಕೊಡ್ತೀನಿ ಅನ್ನುವಂಥ ಮಾತನ್ನ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ರು. ಆದರೆ ಚೀಫ್ ಮಿನಿಸ್ಟರ್ ಅವರು ಕಾಂಗ್ರೆಸ್ MLAಗಳಿಗೆ ಮಾತ್ರ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಆದ್ದರಿಂದ ಇದೊಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ it is a white collared blackmailing of the opposition party ಅಂತ ಇದನ್ನು ಹೇಳಬೇಕಾಗುತ್ತೆ. Chief minister, deputy chief minister ಇವರು ಇಡೀ ರಾಜ್ಯಕ್ಕೆ ಮುಖ್ಯಮಂತ್ರಿಗಳು, ಮತ್ತೆ ಎಲ್ಲ ಜನರನ್ನ ಪ್ರತಿನಿಧಿಸುವಂಥವರು, ಮತ್ತೆ ಸಂಪೂರ್ಣ karnataka ರಾಜ್ಯದ ಅಭಿವೃದ್ಧಿ ಆಗಬೇಕು ಅನ್ನುವಂಥ ಚಿಂತನೆಯ ಹಿನ್ನೆಲೆಯಲ್ಲಿ ಕೆಲಸವನ್ನು ಮಾಡುವಂಥದ್ದನ್ನು ಬಿಟ್ಟು ಒಂದು ಕಡೆ ಕಾನೂನಿನ ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ, ಎರಡನೇದ್ದು ಬೇಕಾಬಿಟ್ಟಿ ಮಾತುಗಳನ್ನ ಕಾಂಗ್ರೆಸ್ ನಾಯಕರು ಮಾತನಾಡ್ತಾ ಇದ್ದಾರೆ, ಮೂರನೇದಾಗಿ ಈ ರೀತಿಯಾಗಿ ಅನುದಾನಗಳನ್ನು ಕೊಟ್ಟು ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಸಂವಿಧಾನದ ಮೂಲ ನೀತಿಗೆ ವಿರೋಧವಾಗಿ ರಾಜ್ಯ ಸರ್ಕಾರ ನಡ್ಕೊಳ್ತಾ ಇದೆ. ವಿಶೇಷವಾಗಿ ಇವತ್ತಿನ ಪತ್ರಿಕಾಗೋಷ್ಠಿ ಕಾಂಗ್ರೆಸ್ ಸಚಿವ ಪ್ರಿಯಾಂಕ್ ಖರ್ಗೆ ಕುರಿತು ಕೆಲವೊಂದು ವಿಚಾರಗಳನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಹುತೇಕ ಇವತ್ತು Kalaburagi, it has become a republic of Kalaburagi ಅನ್ನೋ ರೀತಿಯಲ್ಲಿ ಸಂಪೂರ್ಣ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ ಆ ಜಿಲ್ಲೆಯಲ್ಲಿ. ಅದಲ್ಲದೆ ಡ್ರಗ್ ಮಾಫಿಯಾಗಳು ಸ್ವಚ್ಛಂದವಾಗಿ ಯಾವುದೇ ಕಾನೂನಿನ ಅಡೆತಡೆ ಇಲ್ಲದೆ ಇಡೀ ರಾಜ್ಯದಲ್ಲಿ ಅವರ ಮುಖಾಂತರ ನಡೀತಾ ಇದೆ ಅನ್ನುವಂಥ ಒಂದು ಗುಮಾನಿಯನ್ನು ಸಹ ನಾವು ಕೇಳ್ತಾ ಇದ್ದೀವಿ. ಯಾವ ಪ್ರಿಯಾಂಕ್ ಖರ್ಗೆ ಮತ್ತು ಶಾಸಕ ಅಲ್ಲಮ ಪ್ರಭು ಪಾಟೀಲ್ ಅವರ ಆಪ್ತ ಕಲಬುರಗಿ ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಿಂಗರಾಜ್ ಕನ್ನಿ ಬಂಧನವನ್ನ ಮುಂಬೈ ಪೊಲೀಸರು ಮಾಡಿದ ನಂತರವೂ ಸಹ ಅದರ ಬಗ್ಗೆ karnataka ರಾಜ್ಯ ಸರ್ಕಾರ ಚಕಾರ ಎತ್ತದೇ ಇರುವಂಥದ್ದು ಒಂದು ಬಹಳ ದೊಡ್ಡ ವಿಪರ್ಯಾಸದ ಸಂಗತಿ. ಇವತ್ತು ಹೈಸ್ಕೂಲ್ ಆಗಿರ್ಬೋದು, PU ಕಾಲೇಜುಗಳಾಗಿರ್ಬೋದು, ಡಿಗ್ರಿ ಕಾಲೇಜುಗಳಾಗಿರ್ಬೋದು, ಎಲ್ಲ ಶಿಕ್ಷಣ ಸಂಸ್ಥೆಗಳ ಆವರಣಗಳಲ್ಲಿ ಈ ಡ್ರಗ್ಸ್ಗಳನ್ನ ವ್ಯವಸ್ಥಿತವಾಗಿ ಹಂಚ್ತಾ ಇರುವಂತ ಹಲವಾರು ಪ್ರಕರಣಗಳು ಬೆಳಕಿಗೆ ಬರ್ತಾ ಇರುವಂಥದ್ದು ಎಲ್ಲ ತಂದೆ ತಾಯಿಗಳಿಗೆ ಮತ್ತು ರಾಜ್ಯದ ಜನತೆಗೆ ಮಕ್ಕಳ ಭವಿಷ್ಯದ ಬಗ್ಗೆ ಒಂದು ಅನಾಥ ಪ್ರಜ್ಞೆ ಕಾಡ್ತಾ ಇದೆ. ಅದಲ್ಲದೆ 2-3 ತಿಂಗಳ ಹಿಂದೆ ಡ್ರಗ್ಸ್ ವಶಕ್ಕೆ ಅವರನ್ನು ಪಡೆಯಲಾಗಿತ್ತು. ಆಗಲೂ ಕೂಡ ಅವರ ಮೇಲೆ ಏನೂ ಕ್ರಮ ಕಾನೂನಿನ ಪ್ರಕಾರ ಆಗಲಿಲ್ಲ. ಆದ್ರಿಂದ ಇವತ್ತು ನಾವು ನೇರವಾಗಿ ಒಂದು ವಿಚಾರವನ್ನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇವೆ. ಕರ್ನಾಟಕ ಡ್ರಗ್ಸ್ ಮಾಫಿಯಾದ ರೂವಾರಿ ಪ್ರಿಯಾಂಕ್ ಖರ್ಗೆ ಅವರೇನೋ ಅನ್ನೋ ರೀತಿಯಲ್ಲಿ ಅವರು ವರ್ತನೆ ಮಾಡ್ತಾ ಇದ್ದಾರೆ. ಆದ್ರಿಂದ ರಾಜ್ಯ ಸರ್ಕಾರ ಈ ಕಡೆಗೆ ಗಮನವನ್ನು ಹರಿಸಬೇಕು. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ KIADB ಬೆಂಗಳೂರಲ್ಲಿ ಸಿದ್ಧಾರ್ಥ ವಿಹಾರ ಟ್ರಸ್ಟ್ದ ಮುಖಾಂತರ ನೂರಾರು ಕೋಟಿ ರೂಪಾಯಿಗಳ ಬೆಲೆ ಬಾಳುವ ಆಸ್ತಿಯನ್ನ ತಮ್ಮ ಟ್ರಸ್ಟ್ಗೆ, ವಿಹಾರ ಟ್ರಸ್ಟ್ಗೆ ತೆಗೆದುಕೊಂಡಿದ್ರು. ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಅವರು ವಿಧಾನ ಪರಿಷತ್ತಲ್ಲಿ ಫ್ಲೋರ್ ಮೇಲೆ ಮತ್ತು ಹೊರಗಡೆ ಇದರ ಬಗ್ಗೆ, ಈ ಒಂದು ಪ್ರಕರಣದ ಬಗ್ಗೆ ಬಹಳ ದೊಡ್ಡದಾದಂತಹ ಹೋರಾಟವನ್ನು ಮಾಡಿದಾಗ he has return that particular property to government ಅನ್ನುವಂತ ಒಂದು ರಿಪೋರ್ಟ್ ಇದೆ. ಅಂತ ಹೇಳಿದ್ರೆ ಮುಡಾದಲ್ಲಿಯೂ ಸನ್ಮಾನ್ಯ ಸಿದ್ದರಾಮಯ್ಯನವರು ನನಗೇನು ಆಗೇ ಇಲ್ಲ, ನಾನು ಏನು ಮಾಡೇ ಇಲ್ಲ, ನಮ್ಮದೇನು ತಪ್ಪೇ ಇಲ್ಲ, ನನಗೆ 17 ಕೋಟಿ ರೂಪಾಯಿ ಸರ್ಕಾರ ಕೊಡಬೇಕು ಅನ್ನುವಂಥದ್ದು ಮೊದಲನೇ ಹಂತದಲ್ಲಿ. ಎರಡನೇ ಹಂತದಲ್ಲಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆದ ಕೂಡಲೇ ನಮ್ಮ ಎಲ್ಲ ಆಸ್ತಿಗಳನ್ನ ಮುಡಾದಿಂದ ಬಂದಿರುವಂಥದ್ದನ್ನ ತಿರುಗಿ ಕೊಡ್ತೇವೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಪ್ರಿಯಾಂಕ್ ಖರ್ಗೆ ಅವರು ಸಹ ಈ ಒಂದು ಛಲವಾದಿ ನಾರಾಯಣ ಸ್ವಾಮಿ ಅವರ ಒಂದು ವ್ಯವಸ್ಥಿತವಾದಂತ ಇನ್ವೆಸ್ಟಿಗೇಟಿವ್ ರಿಪೋರ್ಟ್ ಅನ್ನು ಹೊರಗೆ ತಂದಾಗ ಆ ಪ್ರಾಪರ್ಟಿಯನ್ನು ತಿರುಗಿ ಕೊಡ್ತಾ ಇರುವಂಥದ್ದು. ಇದು ಏನ್ ತೋರಿಸ್ತಾ ಇದೆ ಅಂತ ಹೇಳಿದ್ರೆ, you are all hypocritic politicians deceiving the people of Karnataka in the name of caste.
in the name of your father. ಆದ್ರಿಂದ ಪದೇ ಪದೇ ನಾನು RSS ಅನ್ನ ಬ್ಯಾನ್ ಮಾಡ್ತೀನಿ, ನಮ್ಮ ಸರ್ಕಾರ ಬಂದ್ರೆ ಬ್ಯಾನ್ ಮಾಡ್ತೀನಿ. ನಿಮ್ಮ ಸರ್ಕಾರ ಇಡೀ ರಾಷ್ಟ್ರದಲ್ಲಿ ಮೂಲೆ ಗುಂಪಾಗಿದೆ ಸರ್. ಮೈಕ್ರೋಸ್ಕೋಪಿಕ್ ಇದು ಹಿಡ್ಕೊಂಡು ಹುಡುಕಾಡ್ಬೇಕಾಗಿದೆ ಕಾಂಗ್ರೆಸ್ ಅನ್ನ. ಅಂತಹದ್ರಲ್ಲಿ ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಟ್ಟು ಓನ್ಲಿ ಫಾರ್ ಪಬ್ಲಿಸಿಟಿ, ನಾನು ಮೀಡಿಯಾದಲ್ಲಿರಬೇಕು, ಸೋಷಿಯಲ್ ಮೀಡಿಯಾದಲ್ಲಿರಬೇಕು, ಮತ್ತೆ ನಾನು ಮಾಡ್ತಾ ಇರುವಂತ ಅವ್ಯವಹಾರಗಳನ್ನ ಹೊರಗಡೆ ಬರಬಾರ್ದು ಅನ್ನೋ ರೀತಿಯಲ್ಲಿ ಟು ಕವರ್ ಫೈರ್ ಮಾಡ್ತಾರಲ್ಲ, ಕವರೇಜ್ ಫೈರಿಂಗ್ ಮಾಡ್ತಾರಲ್ಲ, ಆ ರೀತಿ ಆದಂತ ಸ್ಟೇಟ್ಮೆಂಟ್ಗಳನ್ನ ಪದೇ ಪದೇ ಇವರು ಕೊಡ್ತಾ ಇದ್ದಾರೆ. ಅದಲ್ಲದೆ ಕುಡಚಿ ಮತಕ್ಷೇತ್ರದ ಒಂದು ಪಂಚಾಯಿತಿಯಲ್ಲಿ 17 ಕೋಟಿ ಅವ್ಯವಹಾರ ಆಗಿದೆ. ಹಾಗಿದ್ರೆ 6,000 ಗ್ರಾಮ ಪಂಚಾಯಿತಿ ರಾಜ್ಯದಲ್ಲಿ. ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ಇಲಾಖೆಯಲ್ಲಿ ನೀವು ಏನ್ ಮಾಡ್ತಾ ಇದ್ದೀರಿ ಅನ್ನುವಂಥದ್ದನ್ನ ಇವತ್ತು ನಾವು ಕೇಳಬೇಕಾಗಿದೆ. ಬಹಳ ದೊಡ್ಡ ಒಂದು ದುರಂತ ಅಂತ ಹೇಳಿದ್ರೆ, ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಯಾವ ರೀತಿ ಭ್ರಷ್ಟಾಚಾರ ನಡೀತಿದೆ ಅಂತ ಹೇಳಿದ್ರೆ, ಪಂಚಾಯಿತಿಯಲ್ಲಿ 20ರಿಂದ 30 ಜನ ಕಾರ್ಮಿಕರನ್ನ ದಿನಾ ನೇಮಿಸಿ, ಪಂಚಾಯಿತಿ 50ರಿಂದ 10 ಕಾಮಗಾರಿಗಳ ಮೇಲೆ ನೇಮಿಸಿದ್ದ ಕಾರ್ಮಿಕರನ್ನ ನಿಲ್ಲಿಸಿ ಫೋಟೋ ತೆಗೆದುಕೊಳ್ತಾ ಇದ್ದಾರೆ. ಮತ್ತೆ ಇದೇ ವ್ಯಕ್ತಿಗಳು ಒಂದು ಕಾಮಗಾರಿಯಲ್ಲಿ ಕಲ್ಲಪ್ಪ ಮಲ್ಲಪ್ಪ ಅಂತ ಇರ್ತಾರೆ, ಮತ್ತೊಂದರಲ್ಲಿ ಸುರೇಶ ರಮೇಶ ಅಂತ ಇರ್ತಾರೆ, ಮತ್ತೊಂದರಲ್ಲಿ ತಿಪ್ಪೇಶ ತುಪ್ಪೇಶ ಅಂತ ಇರ್ತಾರೆ. ಈ ರೀತಿಯಾದಂತ on record blackmail, on record ಭ್ರಷ್ಟಾಚಾರ, ಕರಪ್ಷನ್ ಮಾಡೋದ್ರ ಮುಖಾಂತರ ಯಾವ ಮೂಲ ಉದ್ದೇಶಗಳನ್ನು ಇಟ್ಕೊಂಡು ಈ ಯೋಜನೆಗಳನ್ನ ಬಡವರಿಗೆ ತಲುಪಬೇಕು ಅನ್ನುವಂಥದ್ದನ್ನು ಮಾಡಿದರಲ್ಲಿಯೂ ಸಹ ಈವನ್ ಆನ್ ಡಿಜಿಟಲ್ ಸಿಸ್ಟಮದ ಮುಖಾಂತರನು ಈ ಒಂದು ವಿಚಾರವನ್ನು ಮಾಡ್ತಾ ಇರುವಂತದ್ದು ಆಗ್ತಾ ಇದೆ. ಅದಲ್ಲದೆ ಇನ್ನೊಂದು ವಿಚಾರ ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛಪಡ್ತಾ ಇದ್ದೇನೆ. PWD ಇಲಾಖೆಯಿಂದ ಕಾಮಗಾರಿ ಆಗಿರುತ್ತೆ, ಅದೇ ಸೇಮ್ ಕಾಮಗಾರಿಯನ್ನ, ಸೇಮ್ ವರ್ಕ್ ಅನ್ನ ನರೇಗಾದಲ್ಲಿ ತಗೊಳ್ತಾರೆ. PWDಯಲ್ಲಿಯೂ ಖರ್ಚು ಹಾಕ್ತಾರೆ, ನರೇಗಾದಲ್ಲಿಯೂ ಹಾಕ್ತಾರೆ. Work is one and the same. ಈ ರೀತಿಯಾದಂತಹ ಹಲವಾರು ಪ್ರಕರಣಗಳನ್ನ ಸರ್ಕಾರದ ಗಮನಕ್ಕೆ ನಾವು ತರುವಂತ ಒಂದು ವ್ಯವಸ್ಥೆಯನ್ನ ಈಗಾಗಲೇ ಮಾಡಿದ್ದೀವಿ. ಈವನ್ ಗೂಗಲ್ ಫೋಟೋಗಳನ್ನು ತೆಗೆದುಕೊಂಡು, ಈಗೆಲ್ಲ ನಿಮ್ಗೆ ಗೊತ್ತು, 2-3 ಹಂತದಲ್ಲಿ ಒಂದು ಕಾಮಗಾರಿ ಪ್ರಾರಂಭವಾದ ಕೂಡಲೇ ಫೋಟೋ ಬಿಡಬೇಕಾಗುತ್ತೆ, ಎರಡನೇದ್ದು ಪ್ರಗತಿಯ ಬಗ್ಗೆ ಬಿಡಬೇಕಾಗುತ್ತೆ, ಮೂರನೇದ್ದು ಕಂಪ್ಲೀಷನ್ ಆದ ನಂತರ ಬಿಡಬೇಕಾಗುತ್ತೆ. ಆದ್ರೆ ಈ ಮೂರುಗಳನ್ನು ಸಹ ಹೈಜಾಕ್ ಮಾಡಿ digitally they are uploading, Google ಫೋಟೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಹಣವನ್ನ ಹೇಗೆ ತೆಗಿಬೇಕು ಅನ್ನುವಂಥದ್ದು ನಿತ್ಯ ಭ್ರಷ್ಟಾಚಾರವನ್ನ ಪೂಜಿಸುವಂತ ಒಂದು ಸರ್ಕಾರ ಇವತ್ತು ನಡೀತಾ ಇದೆ. ಪ್ರಿಯಾಂಕ್ ಖರ್ಗೆ ಅವರು ಬಾಯಿ ಬಿಟ್ರೆ ಅಂತಾರಾಷ್ಟ್ರೀಯ ಸುದ್ದಿ ಬಗ್ಗೆ ಮಾತನಾಡ್ತಾರೆ.
What moral right he has got to speak about RSS? RSS ಶತಾಬ್ದಿಯನ್ನ ಆಚರಣೆ ಮಾಡ್ಕೊಳ್ತಾ ಇದೆ. ಪಂಡಿತ್ ನೆಹರು ಅವರ ಕಾಲದಿಂದಲೂ ಇದನ್ನು ಬ್ಯಾನ್ ಮಾಡ್ಲಿಕ್ಕೆ ಆಗಿಲ್ಲ. ಇವು ಯಾವ ಗಿಡದ ತಪ್ಪಲು ಅಂತ ನಾನು ಕೇಳಲಿಕ್ಕೆ ಇಚ್ಛಪಡ್ತಾ ಇದ್ದೇನೆ. ಅದೊಂದು ಸಾಂಸ್ಕೃತಿಕ, ಭಾರತೀಯ ಸಂಸ್ಕೃತಿಯನ್ನ ಬಿಂಬಿಸುವಂತ ಒಂದು ಅದ್ಭುತವಾದಂತಹ ಸಂಘಟನೆ. ತನ್ನದೇ ನಿಟ್ಟಿನಲ್ಲಿ ಹಲವಾರು ಚಿಂತನೆಗಳನ್ನು ಇಟ್ಟುಕೊಂಡು ದೇಶದ ಹಿಂದೂಗಳ ಬಗ್ಗೆ ಕೆಲಸ ಮಾಡ್ತಾ ಇರುವಂತ RSS ಅನ್ನು ಬ್ಯಾನ್ ಮಾಡ್ತೇನೆ ಅನ್ನುವಂತ ಮಾತನ್ನು ಹೇಳ್ತಾ ಇರುವಂತದ್ದು ಅವರ ಮಂಡ ಧೈರ್ಯಕ್ಕೆ ನಾವು ಮೆಚ್ಚಬೇಕಾಗುತ್ತೆ. ಆದ್ರಿಂದ ಪ್ರಿಯಾಂಕ್ ಖರ್ಗೆ ಅವರೇ, ನೀವು IT BT minister ಹೌದು, ಆದ್ರೆ IT BT minister ಆಗಿಯೂ ಸಹ karnataka ದ ಟೊಯೋಟಾ ಎಲೆಕ್ಟ್ರಿಕಲ್ ಕಾರ್ ಸುಮಾರು 25,000 ಕೋಟಿ, the same unit has been shifted to Maharashtra. ಈ ಕಂಪನಿಯಿಂದ ಸುಮಾರು 30,000 ಜನರಿಗೆ ಕೆಲಸ ಸಿಗ್ತಾ ಇದೆ, ಅದು ಶಿಫ್ಟ್ ಆಗಿದೆ. ಇನ್ಫೋಸಿಸ್ ಇನ್ಸ್ಟಿಟ್ಯೂಷನ್ ದಿಂದ, Infosys is a very globally acclaimed company. It has started its new branch at Hyderabad shift ಆಯಿತು. ಅಲ್ಲೂ ಸಹ ಸುಮಾರು ಒಂದು 5,000 ಜನರಿಗೆ ಕೆಲಸ ಸಿಗ್ತಾ ಇತ್ತು. ಅದೇ ರೀತಿ Apple Foxconn branch shifted to Tamil Nadu. ಖ್ಯಾತ ಉದ್ಯಮಿ ಮೋಹನ್ ದಾಸ್ ಪೈ ಅವರು karnataka ಸರ್ಕಾರದ ಕೈಗಾರಿಕಾ ನೀತಿಗಳ ಬಗ್ಗೆ ಬಹಳ ಅವಹೇಳನಕಾರಿಯಾದಂತಹ ವಿಚಾರಗಳನ್ನ ಬಹಿರಂಗಪಡಿಸಿದ್ದಾರೆ. ಅದೇ ಪ್ರಕಾರ ಸೆಮಿ ಕಂಡಕ್ಟರ್ ಬಗ್ಗೆ, semiconductor is such a great industry, it is taking the attention of the entire global system of technology and industries. ಅಂತ ಸೆಮಿ ಕಂಡಕ್ಟರ್ದು ಒಂದೂ ಸಹ belagavi ಗೆ ಬರದೇ ಇರೋ ರೀತಿಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ನಡೀತಾ ಇರುವಂತದ್ದು karnataka ರಾಜ್ಯ ಜನ ನೋಡ್ತಾ ಇದ್ದಾರೆ. ಆದ್ದರಿಂದ ನಾನು karnataka ರಾಜ್ಯ ಸರ್ಕಾರದ ನೇತೃತ್ವಕ್ಕೆ, CM ಅವರಿಗೆ ಅಪೀಲ್ ಮಾಡ್ತಾ ಇದ್ದೇನೆ, take necessary action against all these things, even against Priyanka Kharge ಅವರ ಬಗ್ಗೆ ಈ ಮಾತನ್ನು ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೇನೆ. ಎರಡನೆಯ ವಿಚಾರ ಅಂತ ಹೇಳೋದಾದ್ರೆ, ನಿಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ RCB ಯಾವಾಗ ಕ್ರಿಕೆಟದ ಒಂದು ವಿಜಯೋತ್ಸವವನ್ನು ಆಚರಣೆ ಮಾಡಿರುವಂಥದ್ದು, ಅದರಲ್ಲಿ ಸುಮಾರು ಜನ 11 ಜನ ಅಮಾಯಕರು, ಸಣ್ಣ ಮಕ್ಕಳು ತಮ್ಮ ಜೀವನವನ್ನು ಕಳೆದುಕೊಂಡಿರುವಂಥದ್ದು, ಸ್ಟ್ಯಾಂಪೇಡ್ದಲ್ಲಿ ತೀರಿಕೊಂಡಿರುವಂಥದ್ದು, 75ರಿಂದ 100 ಜನ ಅದರಲ್ಲಿ ಗಾಯವನ್ನ ಹೊಂದಿರುವಂಥದ್ದು. ಇದ್ರ ಬಗ್ಗೆ ಒಂದು ಎನ್ಕ್ವೈರಿಯನ್ನ ಸರ್ಕಾರ ಮಾಡಿಸ್ತು. ಅದರಲ್ಲಿ ಯಾರು ತಪ್ಪು ಅನ್ನೋದ್ರ ಬಗ್ಗೆ ಬಹುತೇಕ karnataka ರಾಜ್ಯದ ಮೀಡಿಯಾದವರು, ಅದು ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಇಲೆಕ್ಟ್ರಾನಿಕ್ ಮೀಡಿಯಾದವರಾಗಿರ್ಬೋದು, ಬಹುತೇಕ ಇಡೀ ರಾಷ್ಟ್ರದಲ್ಲಿ karnataka ರಾಜ್ಯದ ಪತ್ರಿಕಾ ಮಾಧ್ಯಮದವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛಪಡ್ತಾ ಇದ್ದೇನೆ. RCB ಯಲ್ಲಿ ಆಗಿರುವಂತಹ ಸ್ಟಾಂಪೇಡ್ದಲ್ಲಿ ಸತ್ತಿರುವಂತಹ ಜನರ ಯಾರು ಹೊಣೆ ಅಂತ ಹೇಳಿದ್ರೆ, it is exclusively Government of Karnataka, Chief Minister, Deputy Chief Minister and Home Minister ಅನ್ನೋದ್ರ ಬಗ್ಗೆ ಜಗಜ್ಜಾಹೀರಾಗಿದೆ. ಆದ್ರೆ ಅನ್ಫಾರ್ಚುನೇಟ್ಲಿ ಇವತ್ತು ರಿಪೋರ್ಟ್ ಕೊಟ್ಟಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ದವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನಾವು ಪರ್ಮಿಷನ್ ಕೊಡ್ಲಿಕ್ಕೆ ಆಗೋಲ್ಲ, we cannot provide security in such a short period of time. In spite of that, the great deputy CM went to airport to receive the captain of the RCB. ಇವತ್ತು ಅಮಾಯಕರನ್ನು ಬಲೆ ತೆಗೆದುಕೊಳ್ಳುವ ರೀತಿಯಲ್ಲಿ ಪೊಲೀಸರ ಮೇಲೆ ಆಪಾದನೆಗಳನ್ನು ಮಾಡಿದ್ದಾರೆ. ಅವ್ರ ಮೇಲೆ ಇನ್ವೆಸ್ಟಿಗೇಟಿವ್ ಅಥಾರಿಟಿ ಬಟ್ ಮಾಡ್ತಾ ಇದೆ, ಮತ್ತೆ ಕ್ರಿಕೆಟ್ ಮಂಡಳಿಯ ಮೇಲೆ ಇವತ್ತು ಬಟ್ ಮಾಡ್ತಾ ಇದೆ. The main culprits in this particular case is Karnataka government, ವಿಶೇಷವಾಗಿ Home Minister, Chief Minister and Deputy Chief Minister. These three persons are jointly and severally responsible for this particular stampede ಆಗಿರುವಂತದ್ದು. ಜನ ಇದನ್ನು ಪ್ರತಿಯೊಬ್ಬರು ಮಾತನಾಡ್ತಾ ಇದ್ದಾರೆ karnataka ರಾಜ್ಯದಲ್ಲಿ. ಈ ರೀತಿಯಾಗಿ ಮಾಡಿರೋದು ತಪ್ಪು ಬೇರೆ ಜನ, ಆದ್ರೆ ಅವರು ಆಗ್ತಾ ಇರುವಂತದ್ದು ಆಪಾದನೆ ಅಮಾಯಕರ ಮೇಲೆ. ಎಂತ ನಿಷ್ಠಾವಂತ very sincere police officers have been suspended in this particular case. The investigation report it is a influenced report ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಆದ್ದರಿಂದ ಇದರ ಮೇಲೆಯೂ ಸಹ karnataka ರಾಜ್ಯದ ಜನತೆ ತುಂಬಾ ದುಃಖವನ್ನ ವ್ಯಕ್ತ ಮಾಡ್ತಾ ಇದ್ದಾರೆ, ಆಕ್ರೋಶವನ್ನು ವ್ಯಕ್ತ ಮಾಡ್ತಾ ಇದ್ದಾರೆ. RCB ಈ ಒಂದು ಸ್ಟ್ಯಾಂಪೇಡ್ದಲ್ಲಿ ನೇರ karnataka ರಾಜ್ಯ ಹೊಣೆಯಾಗುತ್ತೆ. ಆದ್ದರಿಂದಲೇ ನಾವು ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಇಡೀ karnataka ರಾಜ್ಯದ ತುಂಬಾ ಇದರ ವಿರೋಧವಾಗಿ ನಾವು ಹೋರಾಟವನ್ನು ತೆಗೆದುಕೊಂಡಿದ್ದೀವಿ. Under a democratic setup, being as opposition party in the Karnataka, we raised all these aspects before the public at large, who are the voters of this particular state ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಮತ್ತೊಂದು ಭೈರತಿ ಅವರ ಬಗ್ಗೆ ನಿಮ್ಮ ಗಮನಕ್ಕೆ ಬಂದಿರಬಹುದು. The complainant ಅವ್ರ ತಾಯಿಯೇ ಅವರಿಗೆ ಏನು ಸಂಬಂಧ ಇಲ್ಲ ಅನ್ನುವಂಥ ಮಾತನ್ನ ಅವರು ಅದರಲ್ಲಿ ಹೇಳಿದ್ದಾರೆ. ಆದ್ರಿಂದ let us wait for the investigation. ಈ ರೀತಿ ಅಮಾಯಕರನ್ನ ಬಲಿ ತೆಗೆದುಕೊಳ್ಳುವಂಥದ್ದು, karnataka ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲದೆ ಇರುವಂಥದ್ದು, ಡ್ರಗ್ಸ್ಗಳ ಮೇಲೆ ನಿಯಂತ್ರಣವನ್ನ ಹೊಂದದೇ ಇರುವಂತ ಸರ್ಕಾರ, ಅದನ್ನು ನಿಯಂತ್ರಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಬೇಕಾಬಿಟ್ಟಿ ಮಾತಾಡ್ತಾ ಇರುವಂತ ಮಿನಿಸ್ಟರ್ಗಳು ಈ ರೀತಿಯಾದಂತ RCB ಸ್ಟ್ಯಾಂಪೇಡ್ದಲ್ಲಿ ನೇರ ಸರ್ಕಾರವೇ ಹೊಣೆಯಾಗಿರುವಾಗ ಬಹುತೇಕ Chief Minister of Karnataka, Deputy Chief Minister of Karnataka and Home Minister accused number 1, 2, 3 ಮಾಡ್ಬೇಕು ಅವರನ್ನು. ಅದನ್ನು ಬಿಟ್ಟು ಅವರನ್ನ ಬಿಟ್ಬಿಟ್ಟು ಅಮಾಯಕರನ್ನ ತರಂದು ಆರೋಪಿಗಳನ್ನು ಮಾಡ್ತಾ ಇದ್ದೀರಲ್ಲ ನೀವು, ನಿಮಗೆ ನಾಚಿಕೆ ಆಗ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸರ್, ಈಗ ಖರ್ಗೆ ಆಗಿ ಏನು ಮೂಮೆಂಟ್ ತಗೋತೀರಿ? ಪ್ರಿಯಾಂಕ್ ಖರ್ಗೆ ಅವ್ರದ್ದು ಏನಾದ್ರು ಮೂಮೆಂಟ್?
ಖರ್ಗೆ ಅವ್ರ ಬಗ್ಗೆ ನಿತ್ಯ ನಿರಂತರವಾಗಿ ನಾವು ಕೌಂಟರ್ ಮಾಡ್ತಾ ಇದ್ದೀವಿ. ಅದಲ್ಲದೆ ನಿಮ್ಗೆ ಗೊತ್ತಿರೋ ಹಾಗೆ ಸಿದ್ಧಾರ್ಥ ಅವ್ರದ್ದೇನು ಒಂದು ಟ್ರಸ್ಟ್ ಇತ್ತು, ಅದರ ಸಲುವಾಗಿ ಬಹಳ ದೊಡ್ಡ ಹೋರಾಟ ಮಾಡಿದ್ವಿ ನಾವು. ಅವರ ಜಿಲ್ಲೆಗೂ ಹೋಗಿ ಹೋರಾಟ ಮಾಡಿದ್ವಿ. ಮಾಡಿದಾಗ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರನ್ನು, ವಿಧಾನ ಪರಿಷತ್ತದ ಅಧಿಕೃತ ನಮ್ಮ ವಿರೋಧ ಪಕ್ಷದ ನಾಯಕರನ್ನು ಸಹ ಅವರು ಬಂಧನದಲ್ಲಿ ಇಡುವಂತ ಒಂದು ಇದು ಮಾಡಿದ್ರು. ಕಾನೂನನ್ನು ಅವರು ಕೈಗೆತ್ತಿಕೊಂಡಿರುವಂಥದ್ದು. ಆದ್ದರಿಂದ ಚಲವಾದಿ ನಾರಾಯಣ ಸ್ವಾಮಿ by his deed, his contribution is nil in the politics. Congress ನಾಯಕತ್ವನೇ ಅವ್ರ ಬಗ್ಗೆ ಇವತ್ತು ತುಂಬಾ ಸ್ಥಳಗಳಲ್ಲಿ, ತುಂಬಾ ವಿಚಾರಗಳಲ್ಲಿ ಅವಹೇಳನಕಾರಿಯಾದಂತಹ ಚಿಂತನೆಗಳು ನಡೀತಾ ಇದೆ. We will fight against him legally, socially, democratically and also politically. Thank you, sir.